ಇವಾಗ ವಿಶ್ ಮಾಡ್ತೀನಿ ಬಾರ.
ಹಿಂಗೆ ಹೇಳು. ಬೆಳಿಗ್ಗೆ 4:30ಗೆ ಎದ್ದೋಳಿಸ್ಬಿಟ್ಟು ನಿನ್ನ birthday 9 ಗಂಟೆಗೆ ಹೇಳೋದು.
ಹ್ಮ್.
4:30ಗೂ ಎದ್ದೋಳಿಸ್ಬಿಟ್ಟು 9 ಗಂಟೆಗೆ birthday ಅನ್ನೋದು.
ಯಾಕೋ ಕೆಮ್ಮು.
ಯಾಕಮ್ಮ ಇದ್ಯಾವ್ದಂತ ನಮ್ಮಂದು?
ನಂದು. Happy birthday to you.
ಅಮ್ಮ,
Happy birthday.
Thanks ಅಮ್ಮ. ಇದು ಕೊಡಿಸ್ತೀಯ ಅಂತ ಅನ್ಕೊಂಡೇ ಇರಲಿಲ್ಲ ಅಮ್ಮ.
ಇನ್ನೇನ್ ಅನ್ಕೊಂಡಿದ್ದೆ?
ನಾನು ಯಾವುದೋ ಶರ್ಟ್ ಕಳ್ಸಿದ್ನಲ್ಲ, ಅದು ಕೊಡಿಸ್ತೀಯ ಅಂತ.
ಏನ್ ಆಲೆ ತಗೊಂಡು ಓದ್ತಾ ಇದ್ಯಾ ಒಳಿಕೆ? ಇಲ್ಲೇ ಓಪನ್ ಮಾಡಿ, ಇನ್ನ ಓಪನ್ ಮಾಡಿಲ್ಲ. ಇಲ್ ಬಾ,
ಹಿಂಗೆ ಚುಚ್ಕೊಳೋದ ಬ್ಲೂಟೂತ್.
ತೆಗಿ ಇಲ್ ಬಂದು.
ವಿಡಿಯೋ ಮಾಡಲ್ವಾ? ಫೋನ್ ತಗೊಬೇಕು, ವಿಡಿಯೋ ಮಾಡಲ್ವಾ?
ವಿಡಿಯೋ ಏನಕ್ಕೆ ಮಾಡೋದು? ಓಪನ್ ಮಾಡು ಮಾಡು ಮಾಡು, ಓಪನ್ ಮಾಡು.
ಅಪ್ಪ ನೋಡ್ಬಿಟ್ರೆ ಇನ್ನೂ ಕೆಡ್ಸ್ಬಿಟ್ಟಿದ್ಯಾ ಅಂತೈತಿ.
ಅದಕ್ಕೆ ಕೊಟ್ಟಿದ್ದೀನಿ ಅಂತ ಅದರಲ್ಲೇ ಕೂತ್ಕೊಂಡ್ರೆ ಕಿತ್ಕೊಂಡು ಮಡ್ಕಕ್ ಬರ್ತದ ನನಗೆ.
ಇಲ್ಲ, ಯಾವಾಗ ಒಂದ್ಸತಿ ಆಗಲ್ಲ.
ಚೆನ್ನಾಯ್ತಾ?
ಇದ್ಯಾಕೆ?
ಅದು ಲ್ಯಾಪ್ಟಾಪ್ಗೆ ಹಾಕ್ಬೋದು, ಅದು ಫೋನ್ಗೆ ಹಾಕೋಕ್ಕೆ, ಎರಡಕ್ಕೂ ಯೂಸ್ ಆಗಲಿ ಅಂತ. ಅದು ಬಿಚ್ಚಬೇಡ, ಕಿವಿಗೆ ಹಾಕೊಂಡು ನೋಡು. ಅದನ್ನ ಯಾಕೆ ಹಂಗೆ ಮುರಿತೀಯ? ಮೈಕ್ ಅದು
ಗೊತ್ತು, ಯಾವ ಕಡೆ ಐತೆ ಅಂತ ನೋಡಿದೆ.
ಲೆಫ್ಟ್ಗೆ ಬರೋದು ಮೈಕ್ ಯಾವಾಗೂ. ಲೂಸ್ ಮಾಡ್ಕೋ.
ಇದು ಎಲಾಸ್ಟಿಕ್ಕು ಹಿಂಗೆ ಹಾಕೋದು.
ಹ್ಞೂ.
ಈಗ ನೋಡು ಹೆಂಗೆ ಬರ್ತದ ಸೌಂಡ್.
ಸ್ಟಾರ್ಟ್ ಆಯಿತು.
ಬಂತ ಸೌಂಡು ಇಲ್ವಾ? ಗೊತ್ತಾಯ್ತಾ? ಹ್ಞೂ, ಚೆನ್ನಾಗಿ ಕೇಳಿಸ್ತೈತಾ? ಎರಡು ಕಡೆ ಕೇಳಿಸ್ತೈತಾ? ಚೆಕ್ ಮಾಡು ಒಂದ್ಸತಿ. ಎರಡು ಕಡೆ ಕೇಳಿಸ್ತೈತಾ? ಇದು ಮಾತಾಡ್ಬಿಟ್ಟು ನೋಡು ವಾಯ್ಸ್ ಯಾವ ಥರ, ಮಾತಾಡ್ಬಿಟ್ಟು ನೋಡು ವಾಯ್ಸ್ ಯಾವ ಥರ ರೆಕಾರ್ಡ್ ಆಗ್ತದೆ. ಇದು ಬಟನ್ಗಳು ಮಾತಾಡ್ಬಿಟ್ಟು ನೋಡು.
ಸೌಂಡ್ ಇದು, ಇದ್ರದ್ದು sound, headphone sound, phone sound ಕಮ್ಮಿ ಆಗಲ್ಲ ಹೆಡ್ಫೋನ್ದು.
ಹ್ಞೂ.
ಇದೇನು ಆಫ್ ಆನ್ ಗೊತ್ತಿಲ್ಲ.
ವಿಡಿಯೋ ಮಾಡೋವಾಗ ಆಫ್ ಆನು.
ಆಹಾ, ಮೈಕ್ದು ಆಫ್ ಆನ್ ಇರಬೇಕು.
ಹ್ಞೂ, ಆನ್ ಮಾಡು, ಮೈಕ ಸ್ಟಾರ್ಟ್ ಮಾಡು ಏನಾದರೂ ಮಾತಾಡೋಕ್ಕೆ.
ಸ್ಟಾರ್ ಮೇಕರ್ ಫೀಡ್ಬ್ಯಾಕ್ ಏನಾದರೂ ಕಮ್ಮಿ ಆದರೆ ಗೊತ್ತಿಲ್ಲ. ಅಂದರೆ ಇಲ್ಲಿ ಮಾತಾಡಿದ್ರೆ ಅಲ್ಲಿ ಬೇರೆ ಬಂದರೆ.
ಏಯ್, ನೀನು ಫಸ್ಟ್ ಮಾತಾಡ್ಬಿಟ್ಟು ಕೇಳಿಸ್ಕೊಳ ಫಸ್ಟು. ಬೇಗ ಬೇಗ ರೆಡಿ ರಾಡಿ, ಇವತ್ತು ಕಾಲೇಜಿಗೆ ಬಿಡ್ಬೇಕು ಫ್ರೆಂಡ್ಸ್, ಇವಳಿಗೆ ರಜಾ ಇಲ್ಲ. ಏನು ಸ್ಪೆಷಲ್ ಜುಟ್ಟು ಹಾಕೊಂಡಿದ್ಯಾ ಹಿಂದೆಗಡೆ? ಹೌದು, ಒಂದು ಸಣ್ಣ ಜುಟ್ಟಿತ್ತಿಲ್ಲಿ. ಇಲ್ಲ ಐತೆ ನೋಡು. ಅದು ಹೆಂಗೆ ಕಾಣಿಸ್ತಾ ಇತ್ತು ಗೊತ್ತಾ ಸ್ಪೆಷಲ್ ಜುಟ್ಟು. ಓಡೋಗಿ ಮಖ ತೊಳ್ಕೊ ಫಸ್ಟು, ಮಖ ತೊಳಿಬೇಡ ಫಸ್ಟು, ಬ್ಯಾಗೆಲ್ಲ ರೆಡಿ ಮಾಡ್ಕೊ. ಇವನು ಮಾಡ್ತಾ ಇರಲಿ ಫ್ರೆಂಡ್ಸ್, ನಾನು ಆಮೇಲೆ ತೋರಿಸ್ತೀನಿ. ನನ್ನ ಮಗಳ ಟಿಫನ್ಗೆ ದೋಸೆಗೆ ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಕಾಯಿ ತುರಿ ಹಾಕಬೇಕು, ಆದರೆ ಇವಾಗ ಕಾಯಿ ತುರಿ ಹಾಕೋಕ್ಕೆ ಟೈಮ್ ಇಲ್ಲ ಅಷ್ಟೇ. ದೋಸೆ ಹಾಕಿದ್ದೀನಿ, ಇದು ಕ್ಯಾರೆಟ್.
ನೋಡಿ ಫ್ರೆಂಡ್ಸ್, ಲೈಟ್ ಬರುತ್ತೆ, ಕಲರ್ ಕಲರ್ ಬತ್ತೈತಾ?
ಹಾಂ.
ಈ ಕಡೆ ತೋರ್ಸು ಒಂಚೂರು. ಹಾಂ, ಈಗ ಪರ್ಪಲ್ ಆಯಿತು. ಇರೋ, ಯಾವ ಕಲರ್ ಅದು? ಬ್ಲೂ ಓದ್ತದು, ಬ್ಲೂ ಆಯ್ತಲ್ಲ. ಸರಿ ಆಯ್ತು ಬಿಡು. ಬೆಳಿಗ್ಗೆನೆ ಇವತ್ತು ನನ್ನ ಮಗಳಿಗೆ ನೆನ್ನೆದೇ ಸ್ವಲ್ಪ ದೋಸೆ ಹಿಟ್ಟಿತ್ತು, ದೋಸೆ ಮಾಡಿ ಕ್ಯಾರೆಟ್ ಪಲ್ಯ ಮಾಡಿ ಅವಳನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಇವಾಗ ಬಂದೆ ನೋಡಿ ಫ್ರೆಂಡ್ಸ್. ಟೈಮ್ ಬಂದು 9 ಗಂಟೆ, ಇವಾಗ ಬಂದಿದ್ದೀನಿ. ನಿಧಾನಕ್ಕೆ ನಡ್ಕೊಂಡು ಬರಬೇಕು. ಹಂಗೆ ಕೇಕ್ ತಗೊಂಬಂದೆ ನನ್ನ ಮಗನ ಬರ್ತಡೆಗೆ. ಇವತ್ತು ಕೇಕ್ ತಂದೆ. ಆಮೇಲೆ ಅದು ಕೊಡು, ಕೇಕ್ ತಗೊಂಡು ಬಂದೆ. ಇವತ್ತೇನು ತಿಂಡಿ ಇಲ್ಲ, ಮಾಡಲಿಲ್ಲ, ದೋಸೆ ಮಾತ್ರ. ಈ ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಮಾಡಿಕೊಟ್ಟೆ. ಆಮೇಲೆ ಸ್ವಲ್ಪ ರೇಷನ್ ಇರಲಿಲ್ಲ, ಅದಕ್ಕೆ ರೇಷನ್ ತಗೊಂಡು ಬಂದೆ. ಕಡಲೆಬೇಳೆ ತಂದೆ. ಆಮೇಲೆ ಒಬ್ಬಟ್ಟು ಮಾಡೋಣ ಅಂತ ಬೆಲ್ಲ ತಗೊಂಡು ಬಂದೆ. ಜೀರಿಗೆ ಇರಲಿಲ್ಲ, ಜೀರಿಗೆ ಖಾಲಿಯಾಗಿತ್ತು. ಜೀರಿಗೆ 2 ಪ್ಯಾಕೆಟು, ಸಾಲ್ಟು. ಆಮೇಲೆ ಕಾಲೇಜಲ್ಲಿ ಇವತ್ತು ತಿಂಡಿ ಮಾರ್ತಾಯಿದ್ರು, ಸರಿ ಅಂತ ತಿಂಡಿ ತಗೊಂಡು ಬಂದೆ ನೋಡಿ. ಬಿಸ್ಕೆಟು ಬೆಲ್ಲದಲ್ಲಿ ಮಾಡಿರೋದು, ಸಖತ್ತಾಗೈತೆ ಇದು ಟೇಸ್ಟ್ ಮಾತ್ರ. ಇವ್ರದ್ದು ಅಲ್ಲೇ ಟೇಸ್ಟ್ ಮಾಡಕ್ಕೆ ಕೊಟ್ಟರು.
ತಿಂದುಬಿಟ್ಟಾಗಲೇ.
MS natural ಅವ್ರದ್ದು ತುಪ್ಪ, ಬಿಸ್ಕೆಟು ಎಲ್ಲ ಮಿಲೆಟ್ಸಲ್ಲಿ ಮಾಡ್ತಾರೆ, ಅದು ತಗೊಂಡು ಬಂದೆ.
ಇಷ್ಟು ದೊಡ್ಡದಾಗೈತೆ. ದೊಡ್ಡದು.
ಆಮೇಲೆ ಬ್ರೆಡ್ ತಗೊಂಡು ಬಂದೆ, ಮಿಲೆಟ್ ಬ್ರೆಡ್ ಚೆನ್ನಾಗಿ ಇಷ್ಟು ದೊಡ್ಡದಾಗಿದೆ ನೋಡಿ. ಮಿಲೆಟ್ ಬ್ರೆಡ್ ತಗೊಂಡು ಬಂದೆ ಸ್ಯಾಂಡ್ವಿಚ್ ಮಾಡೋಕ್ಕೆ. ಕೇಕ್ ತಗೊಂಡು ಬಂದೆ ಅಷ್ಟೇ. ಇನ್ನೇನೈತಿ, ಇಲ್ಲೇನೋ ಐತಲ್ಲ. ಉದ್ದಿನಬೇಳೆ ಇಷ್ಟು ತಗೊಂಡು ಬಂದೆ ಫ್ರೆಂಡ್ಸ್. ಸಾಕಾಯ್ತು. ಅವಳನ್ನ ಬಿಟ್ಬಿಟ್ಟು ಕರ್ಕೊಂಬರಕ್ಕೆ ಹೋಗಿ ಇಷ್ಟು ತಗೊಂಡು ಬಂದೆ. ಇಷ್ಟೆಲ್ಲ ತಗೊಂಡು ಬಂದೆ. ಇದೂ ಇದು ಕಾಲೇಜಲ್ಲಿ ತಗೊಂಡಿದ್ದು, MS natural ಅವ್ರದ್ದು. ಇದು millets bread, millet cookie. Cake ತಂದಿದ್ದೀನಿ ಸಾಯಂಕಾಲ ಕಟ್ ಮಾಡೋಕ್ಕೆ. ಇದೆಲ್ಲ ಸ್ವಲ್ಪ ಮನೆಗೆ ರೇಷನ್ ಖಾಲಿಯಾಗಿತ್ತು, ಅದು ತಗೊಂಡು ಬಂದೆ ಅಷ್ಟೇ. ಇವಾಗ ಗೊತ್ತಾ, ಅವಳಿಗೇನೋ ದೋಸೆ ಇತ್ತು, ದೋಸೆ ಹಿಟ್ಟಿತ್ತು, ದೋಸೆ ಹಾಕಿ ಕೊಟ್ಬಿಟ್ಟೆ. ಇವಾಗ ನಾನು ನನ್ನ ಮಗ ಸ್ವಲ್ಪ ಸಾರು ಅನ್ನ ರಾತ್ರಿದೇ ಐತೆ, ಅದನ್ನೇ ತಿನ್ನಬೇಕು. ಈರುಳ್ಳಿ ಒಂದು ಸಿಕ್ಕಲಿಲ್ಲ, ಈರುಳ್ಳಿ ತರಬೇಕಾಗಿತ್ತು. ಅಲ್ಲೊಂದು ಅಂಗಡಿಗೆ ಹೋದೆ, ಅಲ್ಲಿ ಈರುಳ್ಳಿ ಇನ್ನೂ ಬಂದಿರಲಿಲ್ಲ. ಅರ್ಧ ಗಂಟೆ ಬಿಟ್ಕೊಂಡು ಬನ್ನಿ ಅಂದರು. ಸರಿ, ಇನ್ನು ಅರ್ಧ ಗಂಟೆ ಯಾರು ಕಾಯ್ತಾರೆ ಅಂತ ಬಂದ್ಬಿಟ್ಟೆ ನಾನು. ತಿರ್ಗಾ ಹೋಗೋಕ್ಕಾಗಲ್ಲ. ಇವಾಗ ಹೊಟ್ಟೆ ಹಸಿತೈತೆ. ಬಾ, ಕೇಕ್ ಫ್ರಿಜ್ ಇಡು.
ನೋಡಬೇಕು.
ನೋಡಬೇಡ, ಫ್ರಿಜ್ಗಿಕ್ಕು.
ಕುಯ್ದೈತಂತೆ.
ಕೇಕ್ ಕಟ್ ಮಾಡೋಕ್ಕೆ ಕ್ಯಾಂಡ್ಲು ತಂದಿಲ್ಲ ನಾನು. ಅದು ಬೇಡ, ಒಂದೊಂದು ಸತಿ ಬರ್ಸ್ಟ್ ಆಗ್ಬಿಡುತ್ತೆ ಅದಕ್ಕೆ.
ಕುಯ್ದೈತೆ ಅಂತೀಯ.
ಯಾಕೆ ನೀನು 50 ರೂಪಾಯಿದು ಒಂದೊಂದು ಪೀಸ್ ತಂದಾಗ ತಿಂದಿಲ್ವಾ?
ಅದೇನೆ.
ಅದೇ ಇರೋದು ಅದ್ರಾಗೆ ಇಕ್ಕಲ್ಲಿ.
ಈ ಬಾಕ್ಸ್ ಆಗಿ ಯಾಕೆ ಕೊಟ್ಟವ್ರು ಅದನ್ನು?
ಫುಲ್ ಒಂದ್ ರೌಂಡ್ ಕೊಟ್ಟವ್ರೆ. ಆ ಸೂಟ್ ಕೇಸ್ ಎತ್ತು ಫಸ್ಟು, ಆಮೇಲೆ ಡೋರ್ ತೆಗಿ. ಜಾಗ ಮಾಡು, ಅದು ಇಕ್ಕಿಲ್ಲಿ ಫಸ್ಟ್ ಜಾಗ ಮಾಡು. ಕಟ್ ಮಾಡೋದು ಕಷ್ಟ ಅಂತ ಕಟ್ ಮಾಡಿಸ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಆಮೇಲೆ ಇವನು ಒಂದು ಪೀಸ್ ಮಾತ್ರ ಕಟ್ ಮಾಡಲಿ, ಇನ್ನೆಲ್ಲ ಪೀಸ್ ನಾವು ನಾವೇ ತಿಂದ್ಬಿಡೋದು. ಹಿಂಗೆ ತಲೆ ಅಂದರೆ ತಲೆ, ನಂದೇ ತಲೆ.
ಇದು ಕೊಡು.
ಏಯ್, ಗ್ಲಾಸ್ ಬಾಟ್ಲದು, ಗಾಜಿನ ಬಾಟ್ಲು ಸಖತ್ತಾಗೈತಿದು. ತುಪ್ಪದಲ್ಲೇ ಮಾಡ್ಯವ್ರೆ ಗೊತ್ತಾ? ಓಪನ್ ಮಾಡು, ಹುಷಾರಾಗಿ ಮಾಡು. ದೊಡ್ಡದು ಐತೆ, ಸ್ಮಾಲ್ದು ಐತೆ. ಬೆಲ್ಲದಲ್ಲಿ ಮಾಡಿರೋದು, ಬೆಲ್ಲದಲ್ಲಿ ಮಾಡಿರೋ ಕುಕ್ಕಿ. ಏನು ಅಷ್ಟೇ ಕೊಡೋದು. ಮಿಲೆಟ್ಸು ಇವ್ರದ್ದು ಆ್ಯಪ್ ಹೋಯ್ತಂತೆ, MS natural millet jaggery mini cookie, good health and good taste. Super ಐತೆ ಮಾತ್ರ. ತುಪ್ಪದಲ್ಲೇ ಎದ್ಕೊಂಡು ತಿನ್ನೋ ಥರ ಐತೆ. ಬ್ರೆಡ್ ನೋಡ್ಬೇಕು ಸ್ಯಾಂಡ್ವಿಚ್ ಮಾಡಿ. ನಡೆದು ನಡೆದು ಸಾಕೈತೆ, ಈಗ ರೆಸ್ಟ್ ಮಾಡೋದು. ಒಬ್ಬಟ್ಟು ಮಾಡಕ್ಕೆ ನೋಡಿ ಫ್ರೆಂಡ್ಸ್, ಬೇಳೆನೆ ಬೇಯಕ್ಕೆ ಹಾಕಿದ್ದೀನಿ. ಇದರಲ್ಲಿ ತೊಗರಿ ಬೇಳೆ, ಕಡಲೆಬೇಳೆ ಎರಡೂ ಇದೆ. ಒಂದು ಅರ್ಧ ಕೆಜಿ ಮಾತ್ರ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಇವತ್ತು. ತೊಗರಿಬೇಳೆ ಮತ್ತು ಕಡಲೆಬೇಳೆ ಇದೆ, ಅದು ಬೇಯ್ತಾ ಇರಲಿ. ಇಲ್ಲಿ ನೋಡಿ ಒಬ್ಬಟ್ಟಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಆಮೇಲೆ ಮಿಕ್ಸಿ ಮಾಡೋಕ್ಕೆ ಇದಕ್ಕೆ ಸ್ವಲ್ಪ ಸೋಂಪು, ಒಂದೆರಡು ಸ್ಪೂನ್ ಗಸಗಸೆ, ಒಂದು 4 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ತೆಂಗಿನಕಾಯಿ ಸೇರಿಸ್ಕೊಂಡು ರುಬ್ಬಬೇಕು. ಗಸಗಸೆ ಫಸ್ಟ್ ಟೈಮ್ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಒಬ್ಬಟ್ಟು, ಅದಕ್ಕೆ ಒಂದೆರಡು ಸ್ಪೂನ್ ಗಸಗಸೆ ಹಾಕಿದ್ದೀನಿ. ಇವಾಗ ತೆಂಗಿನಕಾಯಿ ಹಾಕಿ ನೈಸಾಗಿ ನಾವು ಸಾಂಬಾರಿಗೆಲ್ಲ ರುಬ್ಕೊತೀವಲ್ಲ ಆ ಥರ ಪೇಸ್ಟ್ ಮಾಡ್ಕೋಬೇಕು. ಸೋಂಪು ಹಾಕೋದ್ರಿಂದ ಸಖತ್ತಾಗಿ ಒಬ್ಬಟ್ಟು ಗಮ್ ಅಂತ ಇರುತ್ತೆ. ಈ ಬೇಳೆ ಬೇಯಲಿ, ಅಷ್ಟೊತ್ತಿಗೆ ತೆಂಗಿನಕಾಯಿ ಎಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ.
ಒಬ್ಬಟ್ಟದ್ದು ಹೂರ್ಣ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಬೇಳೆ ಎಲ್ಲ ಬೇಯಿಸ್ದೆ, ಹೂರ್ಣ ಮಾಡ್ತಾಯಿದ್ದೀನಿ. ಬೇಳೆನೂ ತೆಂಗಿನಕಾಯಿ ಬೆಲ್ಲ ಎಲ್ಲ ಹಾಕಿ ಬೇಯಿಸಿದ್ದಾಯಿತು. ಇವಾಗ ಹೂರ್ಣ ಈ ಜಲ್ಡೆನಲ್ಲಿ ಮಾಡ್ತಾಯಿದ್ದೀನಿ ನೋಡಿ, ಈ ಥರ. ಇದರಲ್ಲಿ ಮಾಡಿದ್ರೆ ಈಸಿ ಆಗುತ್ತೆ. ಇದರಲ್ಲಿ ಮಾಡೋದು ಫುಲ್ ರೆಸಿಪಿ ನಿಮಗೆ ನಾನು ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಅದಕ್ಕೆ ಇವಾಗ ರೆಸಿಪಿ ಎಲ್ಲ ಶೂಟ್ ಮಾಡಿಲ್ಲ, ಮಧ್ಯ ಮಧ್ಯ ಮಾಡೋದು ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇಲ್ಲಿ ಹೂರ್ಣ ಮಾಡಿಟ್ಕೊಂಡಿದ್ದೀನಿ. ಈ ಥರ ಹೂರ್ಣ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಈ ಜರಡೆಗೆ ಹಾಕ್ಕೊಂಡು ಮಸ್ತ್ರೆ ಸಾಕು. ಮಿಕ್ಸಿನೂ ಬೇಡ, ಕಲ್ಲು ಬೇಡ, ಚೆನ್ನಾಗಾಗುತ್ತೆ. ಒಬ್ಬಟ್ಟು ತಟ್ಟಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಟೈಮ್ ನೋಡಿ, ಆಗಲೇ 2 ಗಂಟೆ ಆಗ್ತೈತೆ. ಇನ್ನೂ ನಂದು ಒಬ್ಬಟ್ಟು ಕೆಲಸನೇ ಆಗಿಲ್ಲ. ಇತ್ತ ಕಡೆ ಒಬ್ಬಟ್ಟಿಗೆ ಕೆಲಸ ಮಾಡ್ಕೊಂಡು ಆ ಕಡೆ ವಾಷಿಂಗ್ ಮಿಷಿನ್ಗೆ ಬಟ್ಟೆನೂ ಹಾಕಿದ್ದೀನಿ. 3 ಸತಿ ಬಟ್ಟೆ ಹಾಕಿದ್ದೀನಿ ಇವತ್ತು ವಾಷಿಂಗ್ ಮಿಷಿನ್ಗೆ. 2 ಸತಿ ಹಾಕಿರೋ ಬಟ್ಟೆ ಒಣಗಾಕಿದ್ದೀನಿ, 3ನೇ ಸತಿದು ಇನ್ನೂ ವಾಷಿಂಗ್ ಮಿಷಿನಲ್ಲಿದೆ. ಮಳೆ ಮಳೆ ಮಳೆ, ನಿನ್ನೆನೂ ಸ್ವಲ್ಪ ಸ್ವಲ್ಪ ಮಳೆ ಹುಯ್ತಾ ಇತ್ತು. ದಿನ ಮಳೆ ಬರುತ್ತೋ ಬರಲ್ವೋ ಅನ್ನೋದೇ ಗೊತ್ತಾಗಲ್ಲ. ಬಿಸಿಲಿರುತ್ತೆ, ಸಡನ್ನಾಗಿ ಮಳೆ ಬರುತ್ತೆ. ತಿರ್ಗಾ ಆಮೇಲೆ ಮಳೆ ಒಂದು 5 ನಿಮಿಷ ಉಯ್ದ್ರೆ ತಿರ್ಗಾ ಬಿಸಿಲು ಬರುತ್ತೆ. ಈ ಥರ ಆಗಿ ಬಟ್ಟೆನೇ ಹಾಕಿರಲಿಲ್ಲ ಮಿಷಿನ್ಗೆ. ಅದಕ್ಕೆ ಇವತ್ತು ಸ್ವಲ್ಪ ಬಿಸಿಲೈತೆ, ನೋಡೋಣ. ಮಳೆ ಬಂದರೆ ಬೇಗ ಮಳೆ ಬರೋ ಥರ ಏನಿಲ್ಲ ಇವತ್ತು, ಆ ಥರ ವೆದರ್ ಇಲ್ಲ. ಬೆಳಿಗ್ಗೆನೆ ನೋಡಿದೆ, ಸ್ವಲ್ಪ ವೆದರ್ ಮಳೆ ಇಲ್ಲ ಅನ್ನೋ ಥರ ಇದೆ, ಅದಕ್ಕೆ ಹಾಕಿದ್ದೀನಿ. ಬಂದುಬಿಟ್ರೆ ಬೇಗ ತಗೊಬೇಕು. ಎಷ್ಟೊಂದು ಬಟ್ಟೆ ಇತ್ತು, ಮಳೆನಲ್ಲಿ ಒಣಗಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ ಎಲ್ಲ. ಅದಕ್ಕೆ ಇವತ್ತೆಲ್ಲ ಮುಗಿಸ್ಬಿಟ್ಟೆ. 2 ಬ್ಯಾಚ್ ಒಣಗಾಕಿದ್ದೀನಿ. ಅದು ಒಣಗಿದ ಜಾಗ ಇಲ್ಲ, ಅದು ಒಣಗಿದ ಮೇಲೆ ಇದನ್ನು ಒಣಗಾಕಬೇಕು. ಅಂತ ತನಕ ಅದು ವಾಷಿಂಗ್ ಮಿಷಿನಲ್ಲೇ ಇರಲಿ ಅಂತ ತೆಗ್ದಿಲ್ಲ ಈಚೆ, ಅಲ್ಲೇ ವಾಷಿಂಗ್ ಮಿಷಿನ್ ಒಳಗಡೆನೇ ಐತೆ ಅದು. ಮಿಷಿನೆಲ್ಲ ಆಯಿತು, ಹೂರ್ಣನೂ ಕಲಸಾಯಿತು, ಹೂರ್ಣ ಅಂತೀನಿ, ಕಣಕನೂ ಕಲಸಾಯಿತು. ಅದು ಚೆನ್ನಾಗಿ ನೆಂದಿರುತ್ತೆ ಇವಾಗ. ಈ ಹೂರ್ಣ ಒಂದು ಮಾಡೋದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಇವಾಗ ಇದು ಇವಾಗ ಸ್ವಲ್ಪ ಬೆಚ್ಚಗೈತೆ. ಈ ಬೆಚ್ಚಗಿರುವಾಗೇ ಸ್ವಲ್ಪ ಮಸ್ತ್ರೆ ಬೇಗ ಆಗುತ್ತೆ. ತಣ್ಣಗಾದ್ಮೇಲೆ ಮಸಿಯಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಬೆಚ್ಚಗಿರುವಾಗೆ ಮಸ್ತ್ರೆ ಸಾಫ್ಟ್ ಇರುತ್ತಲ್ಲ, ಅವಾಗ ಬೇಗ ಬೇಗ ಬಂದ್ಬಿಡುತ್ತೆ. ಅದಕ್ಕೆ ಇವಾಗ ಇನ್ನೇನು ಆಯಿತು, ಇನ್ನೊಂದು ಚೂರಿದೆ ಅಷ್ಟೆ, ಇನ್ನೊಂದು ಚೂರೇ ಚೂರಿದೆ ಅಷ್ಟೆ, ಆಯಿತು.
ಇದೊಂದು ರೆಡಿ ಆದರೆ ಆಮೇಲೆ ಒಬ್ಬಟ್ಟು ತಟ್ಟೋದು, ತಿನ್ನೋದು ಅಷ್ಟೇ ಕೆಲಸ. ಕಾಲೇಜ್ಗೆ ಇವತ್ತು ಹೋಗಲ್ಲ ಕರ್ಕೊಂಬರೋಕ್ಕೆ. ನಮ್ಮ ಯಜಮಾನ್ರು ಅವರೇ ನಾ ಹೋಗ್ತೀನಿ ಅಂತ ಹೇಳಿದ್ದಾರೆ. ಕೆಲಸ ಮುಗಿಸ್ಕೊಂಡು ಹಂಗೆ ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತು ನನಗೆ ಕರ್ಕೊಂಬರೋ ಕೆಲಸ ಇಲ್ಲ. ಅವ್ರು ಬರೋ ಅಷ್ಟರಲ್ಲಿ ಇದು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗ ಸ್ನಾನ ಮಾಡ್ತಾಯಿದ್ದಾನೆ. ಏನೂ ಮಾಡಿಲ್ಲ, ಒಬ್ಬಟ್ಟು ಕಣ್ಕ ಕಳಿಸಿದ್ದೀನಿ, ಹೂರ್ಣ ಮಾಡಿದ್ದೀನಿ, ಇಲ್ಲಿ ಮಸೀತಾ ಇದ್ದೀನಿ ಅಷ್ಟೇ. ಮಿಷಿನಿಗೆ ಬಟ್ಟೆ ಹಾಕಿ ಒಣಗಾಕಿದ್ದೀನಿ. ಇನ್ನೂ ಎಷ್ಟೊಂದು ಕೆಲಸ ಐತೆ. ಆಗಲೇ 2 ಗಂಟೆ ಆಯಿತು. ಇನ್ನು ಅನ್ನ ಮಾಡಬೇಕು, ಸಾರು ಮಾಡಬೇಕು. ಒಂದು ಸ್ವಲ್ಪನೇ ಕಾಯಿ ಇತ್ತು, ಒಂದು ಸ್ವಲ್ಪ ತೆಂಗಿನಕಾಯಿ ತರೋದೇ ಮರ್ತೋದೆ. ಮನೇಲಿರೋ ತೆಂಗಿನಕಾಯಿ ಒಬ್ಬಟ್ಟಿಗಾಯ್ತು. ಇವಾಗ ಒಬ್ಬಟ್ಟು ಸಾರಿಗೆ ಕಾಯಿ ಇಲ್ಲ, ಹಂಗೆ ಮಾಡ್ಬೇಕು ಇವಾಗ. ಇನ್ನೊಂದು ಬ್ಯಾಚ್ ಇದೆ ಅಷ್ಟೆ. ಈ ಥರ ಹೂರ್ಣ ಎಲ್ಲ ಮಾಡಿ ಇಟ್ಟು ಎಲ್ಲ ಉಂಡೆ ಮಾಡಿಕೊಂಡು ಆಮೇಲೆ ಒಬ್ಬಟ್ಟು ಮಾಡಿದ್ರೆ ಬೇಗ ಬೇಗ ಆಗುತ್ತೆ. ಈ ತಪ್ಪಲೆ ಇದೆಯಲ್ಲ ಹೂರ್ಣ ಮಾಡಿರೋದು, ಈ ತಪ್ಪಲೆನ ನಾನು ತೊಳೆಯೋದಿಲ್ಲ, ಇದರಲ್ಲೇ ಒಬ್ಬಟ್ಟು ಸಾರು ಮಾಡ್ತೀನಿ. ಆವಾಗ ಇಲ್ಲಿ ನೋಡಿ ಎಷ್ಟೊಂದು ಹೂರ್ಣ ಕಚ್ಕೊಂಡಿದೆ, ಇದೆಲ್ಲ ಸಾರಿಗೆ ಮಿಕ್ಸ್ ಆಗುತ್ತೆ. ಆವಾಗ ಸಾರು ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಹೂರ್ಣನೂ ಹಾಕಬೇಕು. ಏ ಏನದು ಇದು ಅಷ್ಟೆ, ಈ ಕೈಯಲ್ಲಿ ಹೂರ್ಣ ಮಾಡಿದ್ದು ಇದನ್ನು ಸಾರು ಕುದಿವಾಗ ಹಂಗೆ ತಿರುಗಿಸ್ಬಿಟ್ರೆ ಅದರಲ್ಲಿರೋದು ಎಲ್ಲ ಬಿಟ್ಕೊಳ್ಳುತ್ತೆ, ವೇಸ್ಟ್ ಆಗಲ್ಲ ಹೂರ್ಣ. ಇದಷ್ಟೇ ಆಯಿತು. ಈ ಥರ ಮಾಡಿದ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ಇಲ್ಲಿ ಬೆಳಕು ಕಾಣಿಸ್ತಾ ಇದೆ ನೋಡಿ ಆಚೆಗಡೆ, ಅದು ಮುಖಕ್ಕೆ ಹೊಡಿತೈತೆ. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಉಂಡೆ ಮಾಡೋದು. ನನಗೇನು ಒಬ್ಬಟ್ಟು ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಅವನು ಹೆಂಗಿದ್ರು ನನ್ನ ಮಗನ birthday, ಒಬ್ಬಟ್ಟು ಮಾಡ್ದಂಗೂ ಆಗುತ್ತೆ, ನಾನು ತಿಂದಂಗೆ ಆಗುತ್ತಲ್ವಾ.
ಮೊದಲೆಲ್ಲ ಒಬ್ಬಟ್ಟು ಮಾಡೋಕ್ಕೆ ಟೆನ್ಷನ್ ಆತಾಯಿತ್ತು. ಒಂದು ನಿಮಿಷ, ಫೋನ್ ಬರ್ತೈತೆ. ಒಬ್ಬಟ್ಟು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಅಷ್ಟೇ. ಪಾತ್ರೆ ತೊಳೆದೆ, ಎಲ್ಲ ಪಾತ್ರೆ ಖಾಲಿ ಆಯಿತು. ಇವಾಗ ಒಬ್ಬಟ್ಟು ತಟ್ಟಿದ್ರೆ ಸಾಂಬಾರು ಆಯಿತು, ಅನ್ನ ಆಯಿತು. ಅನ್ನ ಮಾಡಿದೆ, ಸಾರು ಮಾಡಿದೆ, ಪಾತ್ರೆ ತೊಳೆದೆ, ಆಮೇಲೆ ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ ಇವಾಗ ಲಾಸ್ಟಲ್ಲಿ ಒಬ್ಬಟ್ಟು ತಟ್ತಾ ಇದ್ದೀನಿ. ಒಂದು ತಟ್ಟದ್ ಫುಲ್ಲು ತೋರಿಸು. ಅಷ್ಟು ಜೂಮಿಗೆ ಬರಬೇಡ ಚಿನ್ನ, ಅದು ಹಿಂದೆನೆ ಬಾ. ಇದನ್ನು ತೋರಿಸು. ಸಾಕು ಬಿಡು, ಇದು ತೋರಿಸು. ಹಾಯ್.
ಅಪ್ಪ, ಬಳೆ ಸ್ಟೋರ್ಗೆ ಹೋಗ್ಬಿಟ್ಟು ಡೈರಿ ಮಿಲ್ಕ್ ಐತಾ ಅಂತ ಕೇಳ್ತಾ ಇದ್ದೆ.
ಬುಕ್ ಕೊಡಿಸ್ತಾ ಎಲ್ಲ ತಂಡ. ಹಿಂದಕ್ಕೆ ಹೋಗು, ನನ್ನ ತೋರ್ಸು.
ಡೈರಿ ಮಿಲ್ಕ್ ಆಯ್ತಾ?
ನಿನಗೆ ಕೊಡು.
ಬಳೆ ಸ್ಟೋರ್ ಸಿಗ್ತೈತೆ.
ಎಲ್ಲ ಮಾಡಾದ್ಮೇಲೆ ತೋರಿಸ್ತೀನಿ.
ಮಗನೇ, ಗಾಡ್ ಬ್ಲೆಸ್ you.
ಇನ್ನೊಂದ್ ಕೈ ಏನಾಗೈತೆ? ಎತ್ತ ಹೊಂಟೋಗೈತೆ ಇನ್ನೊಂದ್ ಕೈ. ಈಚೆಗೆಲ್ಲ ನೆಲಕ್ಕೆಲ್ಲ ಇಕ್ತಾವನೆ.
ಒಂದ್ ಎರಡು ಮೂರು ಪಟಾಪಟ್ ತೆಗಿತಾ ಇರ್ಬೇಕು, ಆಮೇಲೆ ಯಾವ್ದವನ್ನು ಸೆಲೆಕ್ಟ್ ಮಾಡ್ಕೊಂತ.
ನಿನ್ ಕಣ್ಣೆ ಅಷ್ಟು 100 ಸೆಲೆಕ್ಟ್ ಮಾಡಿದ್ರು ಕಾಣಲ್ಲ ಬಿಡು.
Thank you.
ಎಲ್ಲ ಮಾಡಾದ್ಮೇಲೆ ತೋರಿಸ್ತೀನಿ ಅಂತ ತೋರಿಸ್ಲೇ ಇಲ್ಲ. ಇವತ್ತು ನೆಕ್ಸ್ಟ್ ಡೇ. ಇವಾಗ ಒಬ್ಬಟ್ಟು ತಿಂತಾ ಇದ್ದೀನಿ. ಅಲ್ಲೇ ಮುಗೀತು, ಸ್ಟಾರ್ಟ್ ಆಯಿತು. ನಿನ್ನೆ ಮಾಡಿದ್ದು ಒಬ್ಬಟ್ಟು. ಇವತ್ತೇನು ಅಡುಗೆ ಮಾಡಿಲ್ಲ, ಫುಲ್ಲು ನೆನ್ನೆದೇ ಸಾರು, ಒಬ್ಬಟ್ಟು, ಅದಕ್ಕೆ ಅನ್ನ. ಯಾಕೆ ಚಿನ್ನ ಸೌಂಡ್ ಮಾಡಬೇಡ.
ನಾನು ರೂಮಲ್ಲಿ ಕೂತ್ಕೊಂಡು ಒಬ್ಬಟ್ಟು ತಿಂತಾಯಿದ್ದೀನಿ, ಅವ್ರು ಅಲ್ಲಿ ಆಚೆ ಓದ್ಕೊಂತವ್ರೆ. ಒಬ್ಬಟ್ಟು ಮಾಡಿ ಸುಸ್ತಾಗಿ ಆಮೇಲೆ ಮಾಡೋವಾಗ ತೋರಿಸ್ದೆ, ಆಮೇಲೆ ತೋರಿಸ್ತೀನಿ ಅಂತ ತೋರಿಸ್ಲೇ ಇಲ್ಲ. ಸುಸ್ತಾಯ್ತು ಒಬ್ಬಟ್ಟು ಮಾಡಿ ಮಾಡಿ. ಆಮೇಲೆ ಬೆಳಗ್ಗೆಯಿಂದ ಸರಿಯಾಗಿ ಊಟ ಇರಲಿಲ್ಲ. ಒಬ್ಬಟ್ಟಾದ ತಕ್ಷಣ ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ. ಇನ್ನೂ ಒಬ್ಬಟ್ಟು ಹೂರ್ಣ ಇದೆ, ಅದು ಇವತ್ತು ಮಾಡೋಣ ಅಂದ್ಕೊಂಡೆ, ಇವತ್ತು ಮಾಡಲಿಲ್ಲ. ಇನ್ನೂ ಒಬ್ಬಟ್ಟಿದೆ, ಅದು ಖಾಲಿ ಆದರೆ ನಾಳೆ ಮಾಡಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಟಿಫನ್ ಬಾಕ್ಸ್ಗೆ ಹಾಕಿ, ನಾಳೆ ಮಾಡೋಣ ಅಂತ. ಇಷ್ಟೊತ್ತು ಮಲ್ಕೊಂಡಿದ್ದೆ, ಇವಾಗ ಒಂದು ಎರಡು ಒಬ್ಬಟ್ಟು ತಿನ್ನೋಣ ಅಂತ ಎದ್ದು ತಿಂತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು. ಸ್ವಲ್ಪ ಸ್ವೀಟ್ ಜಾಸ್ತಿ ಆಗೋಯ್ತು. ಈ ಸತಿ ಮಾಡಿದಾಗ ಅಳತೆ ಮಾಡಲಿಲ್ಲ, ಹಂಗೆ ಹಾಕ್ದೆ, ಅದಕ್ಕೆ ಜಾಸ್ತಿ ಸ್ವೀಟ್ ಆಗ್ಬಿಟ್ಟೈತೆ. ಸಿಂಟು ನೀರು. ಒಬ್ಬಟ್ಟು ಸಾರು ಐತೆ. ಇವತ್ತೇನು ಅಡುಗೆ ಕೆಲಸ ಇಲ್ಲ ಬೆಳಗ್ಗೆಯಿಂದ. ಒಬ್ಬಟ್ಟು ಸಾರು ಸಖತ್ತಾಗಿತ್ತು ಒಬ್ಬಟ್ಟು ಸಾರು ಈ ಸತಿ. ಯಾವಾಗ ಮಾಡಿದ್ರು ಒಬ್ಬಟ್ಟು ಸಾರು ಮಾಡಿದ್ರೆ ಜಾಸ್ತಿ ಮಾಡ್ತೀನಿ, 2 ದಿವಸ ಆಗಂಗೆ. ಅನ್ನ ತುಪ್ಪ ಹಾಕೊಂಡು ತಿನ್ನೋಕೆ ಸಖತ್ತಾಗಿರ್ತೈತೆ. ಮಲಗಿರೋಳು ಎದ್ಬಿಟ್ಟು ಹೊಟ್ಟೆ ಹಸಿತಾ ಇತ್ತು, ಒಬ್ಬಟ್ಟು ತಿಂದೆ. ಕುಡಿಯೋಕೆ ನೀರು ಕೊಡು. ತಟ್ಟೆ ತಗೊಂಡು ನಾನು ನೀರು ಬಾಟ್ಲು ಕೊಡು. ಜಾಸ್ತಿ ಸ್ವೀಟ್ ಆಗ್ಬಿಡ್ತು. ಚಳಿಗೆ ತಣ್ಣೀರು ಕುಡಿಯೋದಕ್ಕೂ ಆಗಲ್ಲ.
ಮಲ್ಕೊಬೇಕು. ಕೇಕ್ ಕಟ್ ಮಾಡಿದ್ದು ವಿಡಿಯೋ ಮಾಡಲಿಲ್ಲ ಜಾಸ್ತಿ. ಕೇಕ್ ಕಟ್ ಮಾಡುವಾಗ ನನಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು. ಸುಮ್ಮನೆ ಕುತ್ಕೊಂಡು ಮಾವಿನ ಹಣ್ಣು ತಿಂತಾಯಿದ್ದೆ. ಆಮೇಲೆ ಹಂಗೆ ಕೇಕ್ ಕಟ್ ಮಾಡಿದ್ದು. ಕೇಕು ತಿಂದಿಲ್ಲ, ಅದು ಫ್ರಿಜ್ಜಲ್ಲೇ ಐತೆ. ಒಬ್ಬಟ್ಟೆ ಇಷ್ಟು ಸ್ವೀಟ್, ಕೇಕ್ ತಿಂದ್ಬಿಟ್ರೆ ಮುಗ್ದೋಯ್ತು ಕತೆ. ಅವ್ರದ್ದು ಮಕ್ಕಳು ತಿಂದಿದ್ದಾರೆ, ನಾನು ಕೇಕ್ ಸವಾಸಕ್ಕೆ ಹೋಗಿಲ್ಲ. ಎಷ್ಟು ಒಬ್ಬಟ್ಟದೇ ಸ್ವೀಟ್ ಆಯಿತು. ಒಬ್ಬಟ್ಟೆಲ್ಲ ಖಾಲಿ ಆಗಲಿ, ನಾಳೆ ತಿನ್ನೋಣ ಕೇಕ್ ಅಂತ ಹೇಳಿ ಸುಮ್ಮನೆ ಅದೇ ಕೇಕು ತಿಂದಿಲ್ಲ ನಾನು. ರೀಲ್ಸ್ ಮಾಡೋಕ್ಕೆ ಅಂತ ರೂಮಿಗೆ ಬಂದಿದ್ದೆ. ಒಂದೆರಡು ರೀಲ್ಸ್ ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡೋಂತ. ಕೂದಲು ನೋಡಿ, ಇವಾಗ ಸ್ವಲ್ಪ ಪರವಾಗಿಲ್ಲ, ಜಾಸ್ತಿ ಉದುರೋಗಿತ್ತು. ಈಗ ಇನ್ನೊಂದು ಸ್ವಲ್ಪ ನೋಡಿ, ಖಾಲಿ ಖಾಲಿ. ಎಣ್ಣೆ ಬೇರೆ ಖಾಲಿ ಐತೆ, ಎಣ್ಣೆನೂ ಮಾಡ್ಕೊಬೇಕು. ಎಣ್ಣೆನೂ ಖಾಲಿ ಆಗೈತೆ, ಎಣ್ಣೆ ಮಾಡಬೇಕು. ಸ್ವಲ್ಪ ಐತೆ, ಇನ್ನೊಂದು ಸ್ವಲ್ಪ ಐತೆ. ಇವತ್ತು ಬೆಳಗ್ಗೆಯಿಂದ ಏನು ವಿಡಿಯೋ ಮಾಡಿಲ್ಲ, ತಲೆ ನೋವ್ತಾ ಇತ್ತು. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಒಂದು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಸುಮ್ಮನೆ ಅದೇ ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಆಮೇಲೆ ಇವಾಗ ನೋಡ್ತಾ ಇದ್ದೆ ವಿಡಿಯೋ ಮಾಡಿದ್ದು, ನನಗೆ ನೆನಪೇ ಇಲ್ಲ ಒಬ್ಬಟ್ಟು ಆದಮೇಲೆ ವಿಡಿಯೋ ಮಾಡೋದು. ಹೊಟ್ಟೆ ಬೇರೆ ಹಸಿತಾ ಇತ್ತಾ, ಹೊಟ್ಟೆ ಹಸಿತಾ ಇದ್ದಿದ್ದಕ್ಕೆ ಒಬ್ಬಟ್ಟು ಆದ ತಕ್ಷಣವೇ ಅನ್ನ ಸಾರು ತಿಂದ್ಬಿಟ್ಟು ಮಾವಿನ ಹಣ್ಣು ತಿಂದ್ಕೊಂಡು ಮಲ್ಕೊಂಡ್ಬಿಟ್ಟೆ. ಈಗ ಚೆಕ್ ಮಾಡ್ತಾ ಇದ್ದೆ ವಿಡಿಯೋ ಎಲ್ಲಿ ತನಕ ಮಾಡಿದ್ದೀನಿ ಅಂತ. ನೋಡಿದ್ರೆ ಆ ವಿಡಿಯೋನೇ ಮಾಡಿಲ್ಲ ಒಬ್ಬಟ್ಟು. ಅಷ್ಟೇ, ಆ ಥರ ಆಯಿತು. ಒಟ್ಟಿನಲ್ಲಿ ಜಾಸ್ತಿ ಏನು ಮಾಡಿಲ್ಲ. ಒಬ್ಬಟ್ಟು, ಒಬ್ಬಟ್ಟು ಸಾರು, ಅನ್ನ ಅಷ್ಟೇ ಮಾಡಿದೆ ನಾನು. ನಿನ್ನೆ ಅಷ್ಟು ಮಾಡಿದ್ದಕ್ಕೆ ಇವತ್ತು ಫುಲ್ ಡೇ ಬರೀ ಅನ್ನ ಮಾತ್ರ. ನನ್ನ ಮಗ ಅನ್ನ ಮಾಡ್ದ. Full day rest. ಇವಾಗ ನೈಟ್ಗೆ ಇದೆ ಸಾಂಬಾರು. ಇವಾಗ ನೈಟ್ ತಿಂದರೆ ಖಾಲಿ ಆಗುತ್ತೆ. ಆಮೇಲೆ ನಾಳೆ ಬೆಂಡೆಕಾಯಿ ಬೇರೆ ತಂದಿರೋದೈತೆ, ಆ ಬೆಂಡೆಕಾಯಿ ಮುಗಿಸ್ಬೇಕು. ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ ಇದ್ದೀನಿ. ಬೆಂಡೆಕಾಯಿ ಫ್ರೈ ಮಾಡೋದ, ಪಲ್ಯ ಮಾಡೋದ, ಸಾರು ಮಾಡೋದ, ಗೊಜ್ಜು ಮಾಡೋದ ಗೊತ್ತಿಲ್ಲ. ನಾಳೆ ಮಾಡೋದು ಅದನ್ನು. ಇಷ್ಟಾಯಿತು ಫ್ರೆಂಡ್ಸ್ ನನ್ನ ಮಗನ birthday ಇದ್ದು. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನನ್ನ ಮಗನ birthday ಸಿಂಪಲ್ಲಾಗಿ ಮಾಡಿ ಮುಗಿಸಿದೆ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.